ಸೊ ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ K G F chapter two ಆದಮೇಲೆ ನಮ್ಮ ಯಶ್ ಬಾಸ್ ಅವ್ರು ಏನು ಮಾಡ್ತಿದ್ದಾರೆ, ಏನು ಕತೆ ಅಂತ ಯಾವುದೇ ಒಂದು ಕ್ಲೂ ಕೂಡ ಇರೋದಿಲ್ಲ. ಇಲ್ಲಿ ತುಂಬಾ ಹಂತಗಳು ಕೂಡ ಬರುತ್ತೆ. ಅಲ್ಲಿಗೆ ಹೋದ್ರಂತೆ, ಇಲ್ಲಿಗೆ ಹೋದ್ರಂತೆ, ಅವ್ರ ಜೊತೆ ಮಾಡ್ತಾರೆ, ಇವ್ರ ಜೊತೆ ಮಾಡ್ತಾರೆ, ಅದು ಇದು ಅಂತ ಬರ್ತಾ ಇರುತ್ತೆ. ಅವಾಗ ಒಬ್ಬ ರಿಪೋರ್ಟರ್ ಕೇಳಿದಂತ ಒಂದು ಪ್ರಶ್ನೆಗೆ, ಇದೇ ಪ್ರಶ್ನೆಗೆ ನಮ್ಮ ಯಶ್ ಬಾಸ್ ಕೂಡ ರಿಪ್ಲೈ ಮಾಡ್ತಾರೆ, ನಾನೆಲ್ಲೂ ಹೋಗ್ತಾ ಇಲ್ಲ, ಎಲ್ಲರನ್ನೂ ಇಲ್ಲಿಗೆ ಕರೆಸಿದ್ದೀನಿ ಅಂತ. ಸೊ ಆ ಮಾತು ಕೇಳಿ ತುಂಬಾ ಖುಷಿ ಆಗಿತ್ತು ಎಲ್ಲರಿಗೂ ಕೂಡ. ಅಂಡ್ ಅದ್ರ ತಕ್ಕಂತೆ ಇವಾಗ ಕೆಲವು ವಿಷಯಗಳು ಅಪ್ಡೇಟ್ಗಳು ಸಿಗ್ತಿರೋದು ಕೂಡ ಅದೇ ರೀತಿ ಇದೆ. ಅದು ಸತ್ಯ ಅನ್ನೋ ರೀತಿ ಕಾಣಿಸ್ತಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಅದ್ರ ಬಗ್ಗೆ ನೋಡೋಣ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ Yash nineteen so title Toxic ಅಂತ ಇಡ್ತಾರೆ. ಕ್ರೇಜಿ ಟೈಟಲ್ ಅಂತಲೇ ಹೇಳ್ಬೋದು, because ಎಲ್ಲರೂ ಕೂಡ ಯೂನಿವರ್ಸ್ ಎಲ್ಲ ಕನೆಕ್ಟ್ ಆಗ್ತೀವಿ, ಎಲ್ಲರೂ ಕೂಡ ಕೇಳಿರ್ತೀವಿ. ಸೊ ಚೆನ್ನಾಗಿದೆ ತುಂಬಾ. ಅಂಡ್ ಜೊತೆಗೆ ಮೇನ್ ಆಗಿ ಇದರಲ್ಲಿ ಟೈಟಲ್ ರಿವೀಲಿಂಗ್ ಅಲ್ಲಿ ಸೊ ನಮಗೆ ಒಂದು ನಮ್ಮ ಯಶ್ ಬಾಸ್ ಅವ್ರು ಯಾವ ರೀತಿ ಇರ್ತಾರೆ, ಏನ್ ಕತೆ ಅಂತ ಒಂದು ಲುಕ್ ಕೂಡ ಸಿಗುತ್ತೆ. ಆ ಬಿಯರ್ಡ್ ಆಗ್ಬೋದು, ಆ ಬಾಡಿ ಆಗ್ಬೋದು, ಮತ್ತೆ ಆ ಗನ್ ಇಟ್ಕೊಂಡ್ರೆ ಆಗ್ಬೋದು, ಕ್ರೇಜಿ. ಅದ್ರ ತಕ್ಕಂತೆ ಅವರು ಶೂಟಿಂಗ್ ಎಲ್ಲ ಶೂಟ್ ಮಾಡೋಂಥದ್ದು ಎಲ್ಲ ನೀವು ವಿಡಿಯೋ ನೋಡಿರ್ಬೋದು. ಸೊ ಬೇರೆ ಇಂಡಸ್ಟ್ರಿಯಿಂದ ಇಲ್ಲಿ ಕರ್ಕೊಬಂದು ಏನಂತಾರೆ ಇಲ್ಲಿ ವರ್ಕ್ ಮಾಡಿಸ್ತಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಸೊ ಅದು ಕೂಡ ಬಾಲಿವುಡ್ ರೇಂಜಲ್ಲಿ. ಇದೆಲ್ಲ ತುಂಬಾ ಖುಷಿ ಪಡೋ ವಿಷಯ, ಓಕೆನಾ. ಇದ್ರ ಜೊತೆಗೆ ಇವಾಗ ಒಂದು ಅಡಿಷನಲ್ ಆಗಿರುವಂಥದ್ದು ಏನಪ್ಪಾ ಅಂದ್ರೆ, ಶಾರುಕ್ ಖಾನ್ ಅವರು ನಮ್ಮ ಟಾಕ್ಸಿಕ್ ಮೂವಿಯಲ್ಲಿ ಒಂದು ಕ್ಯಾಮಿಯೋ ರೋಲ್ನ ಪ್ಲೇ ಮಾಡ ಮಾಡ್ತಾರೆ ಅನ್ನೋ ಒಂದು ಅಪ್ಡೇಟ್ ಕೂಡ ಬರ್ತಾ ಇರುವಂಥದ್ದು. ಅಪ್ರೋಚ್ ಮಾಡಿದ್ದಾರೆ ಟೀಮ್ ಅಂತ ಬರ್ತಾ ಇದೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಇದು ಅಂತಾನೆ ಹೇಳ್ಬೋದು. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಶಾರುಕ್ ಖಾನ್ ಅವರು ಕೂಡ ತುಂಬಾ ವರ್ಷ ಸ್ಟ್ರಗಲ್ ಪಟ್ರು. ಅದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆ ಕಲೆಕ್ಷನ್ ಕೂಡ ಮಾಡ್ತಾರೆ. ಅವ್ರಿಗೆ ಫ್ಯಾನ್ ಬೇಸ್ ಅಂತ ಏನು ಕಡಿಮೆ ಇಲ್ಲ. ಒಂದು ಒಳ್ಳೆ ಮೂವಿಗಳು ಮಾಡೋಕ್ಕಾಗಿರ್ಲಿಲ್ಲ. ಅಂಡ್ ಜೊತೆಗೆ ಮೇನ್ ಆಗಿ ಇವಾಗ ಟಾಕ್ಸಿಕ್ ಮೂವಿಗೆ ಇವ್ರು ಬಂದ್ರು ಅಂದ್ರೆ ನಿಜವಾಗ್ಲೂ ಅವ್ರಿಗೂ ಹೆಲ್ಪ್ ಆಗುತ್ತೆ, ಟಾಕ್ಸಿಕ್ ಮೂವಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಎಲ್ಲ ಬಿಗ್ ಬಿಗ್ ಸ್ಟಾರ್ಗಳನ್ನ ಅಂದ್ರೆ ಮಲ್ಟಿ ಸ್ಟಾರ್ಗಳನ್ನ ನೋಡೋಂಥ ಆಸೆ ಎಲ್ಲರೂ ಕೂಡ ಇದ್ದೇ ಇರುತ್ತೆ. ಅದರಲ್ಲಿ ನಮ್ಮ ಯಶ್ ಬಾಸ್ ಮತ್ತೆ ಶಾರುಖ್ ಖಾನ್ ಇಬ್ರು ಕೂಡ ಜೊತೆಲಿ ಇದ್ರು ಅಂದ್ರೆ ಇನ್ನ ಕ್ರೇಜಿ ಅಂತಾನೆ ಹೇಳ್ಬೋದು. ಅಂಡ್ ಇದೆಲ್ಲ ಸತ್ಯನ ಸುಳ್ಳ ಅಂತ ಬಂದ್ರೆ ಇದೊಂದು ರೂಮರ್ಸ್ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಏನಪ್ಪ ವಿಷಯ ಅಂದ್ರೆ ನಮ್ಮ ಯಶ್ ಬಾಸ್ ಅವ್ರು ಮೊದಲು ಹೇಳಿದಂಥ ವಿಷಯ ಜೊತೆಗೆ ಮೇನ್ ಆಗಿ ಇವಾಗ ಟ್ವಿಟರ್ ಅಲ್ಲಿ ಕೆಲವೊಂದು ಅಫಿಷಿಯಲ್ ಅಪ್ಡೇಟ್ ಕೊಡುವಂತ ಒಂದು ಅಕೌಂಟ್ಗಳೇನಿದೆ ಅವರು ಅಪ್ಡೇಟ್ ಮಾಡ್ತಿರೋ ಪ್ರಕಾರ ನೋಡಿದಾಗ ಇದು ಸತ್ಯ ಆಗಿರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅದ್ರ ಜೊತೆಗೆ ಇವಾಗ ರೀಸೆಂಟ್ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡ್ಕೊ ಬಂದ್ರೆ ಎಲ್ಲ ಮೂವಿಗಳು ಕೂಡ ನೀವು ಸ್ಟಾರ್ಗಳನ್ನ ಕ್ಯಾಮಿಯೋಗಳನ್ನ ನೀವು ನೋಡ್ಬೋದು. ಸೊ ಬೇರೆ ಇಂಡಸ್ಟ್ರಿಯಿಂದ ಕರ್ಕೊಬಂದು ಅವ್ರದ್ದು ಒಂದು ಪಾತ್ರ ಕೊಟ್ಟು ಆ ಮೂವಿಗೆ ಇನ್ನೂ ಸ್ವಲ್ಪ ಅಡಿಷನಲ್ ಬೂಸ್ಟ್ನ ಕೊಡ್ತಾ ಇದ್ದಾರೆ. ಅದು ಕ್ರೇಜಿ ಅಂತ ಅನ್ಸುತ್ತೆ. ಕಾರಣ ಏನಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಇಂಡಸ್ಟ್ರಿಯಿಂದ ತಗೊಂಡ್ರು ಕೂಡ ಎಲ್ಲರೂ ಕೂಡ ಫ್ಯಾನ್ ಬೇಸ್ ಇದ್ದೇ ಇರುತ್ತೆ. ಅವ್ರು ಬೇರೆ ಇಂಡಸ್ಟ್ರಿ ಅಥವಾ ಬೇರೆ ಮೂವಿಗಳು ಮಾಡ್ತಿರ್ಬೇಕಾದ್ರೆ ಅವ್ರ ಫ್ಯಾನ್ಸ್ಗಳು ಕೂಡ ಈ ಮೂವಿ ನೋಡ್ಬೇಕು ಅಂತಾನೆ ಬರ್ತಾರೆ. ಈಗ ನಮ್ಮ ರೀಸೆಂಟ್ ಟೈಮಲ್ಲಿ ಡಿ ಬಾಸ್ ಅವರು ಕೂಡ ಬೇರೆ ಬೇರೆ ಮೂವಿಗಳು ಮಾಡ್ತಿದ್ದಾಗ, ಫಾರ್ ಎಕ್ಸಾಂಪಲ್ ಚೋಕಾ ಮೂವಿ ಅಂತ ಅನ್ಕೋಣ, ಆ ಮೂವಿಗೆ ಎಷ್ಟೋ ಜನ ಡಿ ಬಾಸ್ ನೋಡ್ಬೇಕು ಅಂತಾನೆ ಹೋದ್ರು, ಓಕೆನಾ. ಸೊ ಈ ರೀತಿ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಒಳ್ಳೆ ರೋಲ್ ಇತ್ತು ಅಂದ್ರೆ ಸಖತ್ ಇರುತ್ತೆ. ಅಂದ್ರೆ ಸುಮ್ಮನೆ ಒಬ್ಬ ಸ್ಟಾರ್ನ ಕರ್ಕೊಬರೋದಲ್ಲ, ಅವ್ರಿಗೆ ಒಂದು ಒಳ್ಳೆ ಪಾತ್ರ ಕೊಟ್ಟು ಅವ್ರನ್ನ ಯಾವ ರೀತಿ ತೋರಿಸ್ಬೇಕು ಆ ರೀತಿ ತೋರಿಸರು ಅಂದ್ರೆ ಅದಕ್ಕೆ ಸಿಗ್ಬೇಕಂತ ಸಪೋರ್ಟ್, ಆ ಮೂವಿಗೆ ಸಿಗ್ಬೇಕಾಗಿರೋ ಸಪೋರ್ಟ್ ಇನ್ನ ಡಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೊಂದು ಎಕ್ಸಾಂಪಲ್ ಆಗಿ ರೀಸೆಂಟ್ ಟೈಮಲ್ಲಿ ರಜನಿಕಾಂತ್ ಅವರ ಮೂವಿಲಿ ನೀವು ನೋಡ್ಬೋದು. ಬೇರೆ ಬೇರೆ ಇಂಡಸ್ಟ್ರಿಯಿಂದ, ನಮ್ಮ ಇಂಡಸ್ಟ್ರಿಯಿಂದ ನಮ್ಮ ಶಿವಣ್ಣವರು ಕೂಡ ಪಾತ್ರ ಮಾಡಿದ್ರು. ಅದಾದ್ಮೇಲೆ ಬೇರೆ ಇವಾಗ ಯಾವುದು ಕ್ಯಾಪ್ಟನ್ ಅಮೆರಿಕಾ ಅಂತ ಅನ್ಕೋತೀನಿ. ಸೊ ಅದ್ರೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಶಿವಣ್ಣವ್ರ ಪಾತ್ರ ಇತ್ತು. ಸೊ ಅದು ಯಾವ ಲೆವೆಲ್ಗೆ ಆಗ್ತದೆ ಅಂದ್ರೆ ಇವಾಗ ಬೇರೆ ಎಲ್ಲರೂ ಕೂಡ ಅದನ್ನು ಕಾಪಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಮಲ್ಟಿ ಸ್ಟಾರ್ಸ್ ಅಂತ ಬಂದಾಗ ಬೇರೆ ಇಂಡಸ್ಟ್ರಿಲಿ ರೀಚ್ ಮಾಡೋದು ತುಂಬಾ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಮೂವಿಗೆ ಒಂದು ಸಖತ್ ಬೂಸ್ಟ್ ಸಿಗುತ್ತೆ ಅನ್ನೋದು ಕೂಡ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡ್ತಿದ್ದಾರೆ. ಅಂಡ್ ಆ ಪಾತ್ರ ಸಖತ್ತಾಗಿತ್ತು ಅಂದ್ರೆ ಆ ಮೂವಿನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗುತ್ತೆ. ಅಂಡ್ ಟಾಕ್ಸಿಕ್ ಅಂತ ಬಂದಾಗ ನಮ್ಮ ಯಶ್ ಬಾಸ್ ಅವ್ರು ಇಷ್ಟೊಂದು ಡೆಡಿಕೇಶನ್ ಇಟ್ಟಿದ್ದಾರೆ ಅಂದ್ರೆ ಪಕ್ಕ ಇದು ಸಖತ್ ಇರುತ್ತೆ ಮೂವಿ ಅಂತಾನೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು ನಾವು, ಅದನ್ನ ಕಣ್ಮುಚ್ಕೊಂಡು ನಂಬೋದು. ಸೊ ಇದರಲ್ಲಿ ಬೇರೆಯವ್ರ ಪಾತ್ರ ಏನಿರುತ್ತೆ, ಇವಾಗ ಬೇರೆಯವ್ರ ಸ್ಟಾರ್ಗಳನ್ನ ಒಂದು ಕ್ಯಾಮಿಯೋ ಬರುತ್ತೆ ಅಂದ್ರೆ ಅದು ಮೇ ಬಿ ಎಕ್ಸ್ಟೆಂಡ್ ಮಾಡೋದು ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಪಾರ್ಟ್ ಪಾರ್ಟ್ ಬರ್ತಾ ಇದೆ. ಈಗ ಬೇರೆ ಫಿಲಮ್ಗಳನ್ನ ನೋಡಿದ್ರೆ ಈಗ ಕೆ ಜಿ ಚಾಪ್ಟರ್ ಒನ್ ಇತ್ತು, ಟೂ ಬಂತಲ್ವಾ, ಅದೇ ರೀತಿ ಇದು ಕೂಡ ಬೇರೆ ಬೇರೆ ಪಾರ್ಟ್ಗಳು ತಗೋಬೋದಾ, ಇಲ್ಲಿಂದ ಏನಾದ್ರು ಟ್ವಿಸ್ಟ್ ಇರ್ಬೋದಾ, ಏನ್ ಕತೆ ಅಂತ ನೋಡಬೇಕು. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಈ ಅಪ್ಡೇಟು. ಬಟ್ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಪಾತ್ರ ಆಗಿರ್ಬೇಕು ಅದು. ಸೊ ಈಗ ಏನೋ ಬೇರೆ ಇಂಡಸ್ಟ್ರಿಯಿಂದ ಕರ್ಕೊಬರೋದಲ್ಲ, ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ತಕ್ಕಂತೆ ಒಂದು ಪಾತ್ರ ಕೊಟ್ಟು ಆ ಪಾತ್ರ ಸಿಕ್ಕಾಪಟ್ಟೆ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಒಂದು ಮೂವಿಲಿ ಅಂದ್ರೆ ಅದು ಪಕ್ಕಾ ಸಕ್ಸಸ್ ಆಗುತ್ತೆ. ಇಲ್ಲಾಂದ್ರೆ ಅದೇ ಬ್ಯಾಕ್ ಫೈರ್ ಆಗುವಂಥ ಚಾನ್ಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಈಗ ಶಾರುಖ್ ಖಾನ್ ಅವರು ನಮ್ಮ ಟಾಕ್ಸಿಕ್ ಮೂವಿಲಿ ಪ್ಲೇ ಮಾಡ್ತಿರೋ ಒಂದು ರೋಲ್ನ ಅಂದ್ರೆ ಅದು ನಿಜವಾಗ್ಲೂ ಒಂದು ಅಡಿಷನಲ್ ಬೂಸ್ಟ್ ಕೊಟ್ಟೆ ಕೊಡುತ್ತೆ. ಅದು ಒಂದು ಒಳ್ಳೆ ಸುದ್ದಿ ಅಂತ ಕೂಡ ಹೇಳ್ಬೋದು. ಬಟ್ ಏನಪ್ಪ ಅಂದ್ರೆ ಇದು ಕನ್ಫರ್ಮ್ ನ್ಯೂಸ್ ಅಲ್ಲ, ಕನ್ಫರ್ಮ್ ಆದಾಗ ಗೊತ್ತಾಗುತ್ತೆ ಏನ್ ಕತೆ ಅಂತ. ಸೊ ಇಂಟ್ರೆಸ್ಟಿಂಗ್ ಆಗಿರುವಂಥ ಅಪ್ಡೇಟ್ ಒಟ್ನಲ್ಲಿ ಇದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ, ಅವ್ರು ಪ್ಲೇ ಮಾಡ್ಬೇಕಾ ಅಂದ್ರೆ ಮಲ್ಟಿ ಸ್ಟಾರ್ಸ್ಗಳನ್ನ ನೋಡಕ್ಕೆ ಇಷ್ಟಪಡ್ತೀರಾ, ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಿಷ್ಟು ಅಪ್ಡೇಟ್ ಆಗಿತ್ತು. ನೆಕ್ಸ್ಟ್ ಅಪ್ಡೇಟ್ ಜೊತೆ ಮತ್ತೆ ಸಿಗ್ತೀನಿ, ಸಿಗೋಣ ಮತ್ತೆ. Thank you guys, love you guys, bye.